ಸ್ನೇಹಿತರೆ, ಇವತ್ತು ನಾವು ಫ್ಲಿಪ್ಕಾರ್ಟ್ನಲ್ಲಿ ಬಂದಿರುವಂಥ ಒಂದು ಹೊಸ ಫೀಚರ್ ಬಗ್ಗೆ ಮಾತಾಡೋಣ. ಫ್ಲಿಪ್ಕಾರ್ಟ್ನಲ್ಲಿ ಯಾವ ಒಂದು ಹೊಸ ಫೀಚರ್ ಬಂದಿದೆ ಅಂದರೆ Flipkart superpay in 3 ಅಂತ ಒಂದು ಫೀಚರ್ನ ಲಾಂಚ್ ಮಾಡಿದ್ದಾರೆ. ಮೊದಲು ಫ್ಲಿಪ್ಕಾರ್ಟ್ ಪೇ ಲೇಟರ್ ಅಂತ ಇತ್ತು, ಫ್ಲಿಪ್ಕಾರ್ಟ್ EMI ಅಂತ ಇತ್ತು. ಫ್ಲಿಪ್ಕಾರ್ಟ್ ಪೇ ಲೇಟರ್ ಹೋಯಿತು, ಫ್ಲಿಪ್ಕಾರ್ಟ್ EMI ಇನ್ನೂ ಇದೆ ಸ್ನೇಹಿತರೆ. ಅದರೊಟ್ಟಿಗೆ ಇದು Flipkart superpay in 3 ಅಂತ ಒಂದು ಬಂದಿದೆ. ಆ ಒಂದು ಆಪ್ಷನ್ನ ಒಂದು ಯಾವ ರೀತಿ ನಾವು ಆಕ್ಟಿವೇಟ್ ಮಾಡ್ಕೋಬೇಕು ಮತ್ತು ಅದರಿಂದ ನಮ್ಗೆ ಏನು ಪ್ರಯೋಜನ ಸಿಗುತ್ತೆ, ಯಾವ್ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, Flipkart superpay in 3 ಅಂದರೆ ಅದೊಂದು ಫೈನಾನ್ಷಿಯಲ್ ಒಂದು ಫ್ಲಿಪ್ಕಾರ್ಟ್ ಪೇ ಲೇಟರ್ ಇತ್ತಲ್ಲ, ಅದೇ ರೀತಿ ಒಂದು ಸರ್ವಿಸು. ನಾವು ಅದರ ಮೂಲಕ ನಾವು ಒಂದು ಲಿಮಿಟನ್ನು ತಗೋಬಹುದು. ಅಂದರೆ ನಮಗೆ ಇಂತಿಷ್ಟು ಅಂತ ಲಿಮಿಟ್ ಕೊಡ್ತಾರೆ ಪ್ರತಿಯೊಬ್ಬರಿಗೂ. ಲಿಮಿಟ್ ಕೊಟ್ಟ ನಂತರದಲ್ಲಿ ಆ ಲಿಮಿಟ್ನ ಪ್ರಕಾರವಾಗಿ ನಾವು ಶಾಪಿಂಗ್ ಮಾಡ್ಬೋದು. ನಮ್ಮ ಹತ್ರ ದುಡ್ಡು ಇಲ್ಲದೇ ಇದ್ರೂ ಕೂಡ ನಾವು ಮೂರು ಕಂತುಗಳ ಸುಲಭವಾದಂಥ ಮೂರು ಕಂತುಗಳಲ್ಲಿ ನಾವು ಯಾವುದಾದ್ರೂ ಒಂದು ಸಾಮಾನನ್ನ ಪರ್ಚೇಸ್ ಮಾಡಿದರೆ ಅದನ್ನು ನಾವು ಮರಳಿ ಸುಲಭವಾದಂಥ ಮೂರು ಕಂತುಗಳಲ್ಲಿ ಪಾವತಿ ಮಾಡಬಹುದು. ಉದಾಹರಣೆಗೆ ನಮಗೆ ಒಂದು 5,000 ರೂಪಾಯಿ ಕೊಟ್ಟಿದ್ದಾರೆ ಅಂದ್ಕೊಳ್ಳಿ. ಒಂದು Flipkart superpay in 3ನಲ್ಲಿ ನಮಗೆ 5,000 ರೂಪಾಯಿ ಲಿಮಿಟ್ ಬಂದಿದೆ ಅಂತ ಅಂದ್ಕೊಳ್ಳಿ. ಅದರಲ್ಲಿ ನಾವು ಏನಾದರೂ ಒಂದು 3,000 ರೂಪಾಯಿ ಏನಾದರೂ ಒಂದು ಮಟೀರಿಯಲ್ನ ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿ ನಾವು ಮೂರು ಕಂತುಗಳಲ್ಲಿ ಪೇ ಮಾಡ್ಬೋದು. ನಾವು ಪರ್ಚೇಸ್ ಮಾಡ್ತಿರ್ಬೇಕಾದ್ರೆ ನಾವು ಒಂದು ಕಂತನ್ನು ಪೇ ಮಾಡಬೇಕಾಗುತ್ತೆ. ಅಂದರೆ 3,000 ಅಂದರೆ 1,000 ರೂಪಾಯಿ ಮಾತ್ರ ಪೇ ಮಾಡಬೇಕಾಗುತ್ತೆ. ನಂತರದಲ್ಲಿ 60 ದಿನಗಳ ನಂತರದಲ್ಲಿ ಮತ್ತೊಂದು ಸೆಕೆಂಡ್ ಕಂತು ಅಂತ ಇರುತ್ತೆ, ಅದನ್ನು ನಾವು ಪೇಮೆಂಟ್ ಮಾಡಬೇಕಾಗುತ್ತೆ. ನಂತರದಲ್ಲಿ 90 ದಿನಗಳ ಒಳಗೆ, 60 ದಿನಗಳ ಒಳಗೆ ಒಂದು, ಮತ್ತು 90 ದಿನಗಳ ಒಳಗೆ ಒಂದು, ಅಂದರೆ ಟೋಟಲ್ ಆಗಿ ಮೂರು ಭಾಗಗಳಲ್ಲಿ ನಾವು ಈಸಿಯಾಗಿ ಪೇಮೆಂಟ್ ಮಾಡಬಹುದು. ಫ್ಲಿಪ್ಕಾರ್ಟ್ ಪೇ ಲೇಟರ್ ಏನಾಗ್ತಿತ್ತು, ನಾವು ಈ ತಿಂಗಳು ಪರ್ಚೇಸ್ ಮಾಡಿದರೆ ನೆಕ್ಸ್ಟ್ ಮಂತು 5ನೇ ತಾರೀಕಿನ ಒಳಗಡೆ ನಾವು ಪೇಮೆಂಟ್ ಮಾಡಲೇಬೇಕಾಗಿತ್ತು ಫ್ಲಿಪ್ಕಾರ್ಟ್ ಪೇ ಲೇಟರ್ನಲ್ಲಿ. ಫ್ಲಿಪ್ಕಾರ್ಟ್ EMIನಲ್ಲಿ ಕೂಡ ನಾವು ಪ್ರತಿ ತಿಂಗಳು ಪೇಮೆಂಟ್ ಮಾಡಬೇಕು. ಇದು ಹಾಗಿಲ್ಲ, ನಾವು ಫಸ್ಟ್ ಟೈಮ್ ಪರ್ಚೇಸ್ ಮಾಡ್ತಿರ್ಬೇಕಾದ್ರೆ ಒಂದು ಕಂತನ್ನು ಪಾವತಿ ಮಾಡ್ತೀವಿ. ನಂತರದಲ್ಲಿ 60 ದಿನಗಳವರೆಗೆ ಟೈಮಿಂಗ್ ಇರುತ್ತೆ. 60 ದಿನಗಳವರೆಗೆ ನೀವು ಯಾವಾಗ ಬೇಕಾದರೂ ಪೇಮೆಂಟ್ ಮಾಡ್ಬೋದು ಸೆಕೆಂಡ್ ಕಂತನ್ನು. ನಂತರದಲ್ಲಿ ಮೂರನೇ ಕಂತಿಗೆ ನಮಗೆ 90 ದಿನ ಟೈಮಿಂಗ್ ಇರುತ್ತೆ. ಅದರಲ್ಲಿ ನೀವು ಯಾವುದೇ ಈಸಿಯಾಗಿ ಪೇಮೆಂಟ್ ಮಾಡ್ಬೋದು. ಆ ಒಂದು ಆಪ್ಷನನ್ನು ನಾವು ಯಾವ ರೀತಿ ನಮ್ಮ ಒಂದು ಫ್ಲಿಪ್ಕಾರ್ಟ್ನಲ್ಲಿ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ಇನ್ನೂ ಕೂಡ ಎಲ್ರಿಗೂ ಕೂಡ ಸಿಕ್ಕಿಲ್ಲ ಸ್ನೇಹಿತರೆ, ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದೆ ಎಲ್ರಿಗೂ ಕೂಡ ಆಪ್ಷನ್. ನಾವು ಅದು ನಮಗೆ ಸಿಕ್ಕಿದೆಯಾ ಅಥವಾ ಇಲ್ಲೋ ಅಂತ ನೋಡೋದು ಹೇಗೆ ಮತ್ತು ಅದನ್ನು ನಾವು ಆಕ್ಟಿವೇಟ್ ಮಾಡೋದು ಹೇಗೆ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾವ ರೀತಿ ಅಂತ ಗೊತ್ತಾಗುತ್ತೆ. ಇಲ್ಲಿ ಮೊದಲು ಫ್ಲಿಪ್ಕಾರ್ಟ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಫ್ಲಿಪ್ಕಾರ್ಟ್ ಆ್ಯಪ್ನ ಓಪನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಅಕೌಂಟ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಅಕೌಂಟ್ ಅಂತ ಆಪ್ಷನ್ ಇದೆ, ಇಲ್ಲಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಕ್ರೆಡಿಟ್ ಆನ್ UPI ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಸೂಪರ್ ಕಾರ್ಡ್ ಮತ್ತೆ ಸೂಪರ್ ಪೇ ಅಂತ ಎರಡು ಆಪ್ಷನ್ಸ್ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಇಲ್ಲಿ ನೋಡ್ಬೋದು, super card and super pay in 3 ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸೂಪರ್ ಕಾರ್ಡ್ ಅಂತ ಮಾತ್ರ ಬರ್ತಾ ಇದೆ ಅಂದರೆ ನಿಮ್ಗೆ ಇನ್ನೂ ಸಿಕ್ಕಿಲ್ಲ ಅಂತ ಅರ್ಥ. ಇನ್ನೂ ಸ್ವಲ್ಪ ವೇಟ್ ಮಾಡಿ ಅಂದರೆ ಸಿಗುತ್ತೆ. ಅಥವಾ ನೀವು ಪ್ಲೇಸ್ಟೋರ್ನಲ್ಲಿ ಹೋಗ್ಬಿಟ್ಟು ನೀವು ಆ್ಯಪ್ನ ಒಂದ್ಸಾರಿ ಅಪ್ಡೇಟ್ ಮಾಡಿ ನೋಡಿ. ಅಪ್ಡೇಟ್ ಮಾಡಿದ್ರು ಕೂಡ ಬರ್ತಾ ಇಲ್ಲ ಅಂದರೆ ನೀವು ಇನ್ನೂ ಸ್ವಲ್ಪ ವೇಟ್ ಮಾಡಬೇಕು, ಇನ್ನೂ ನಿಮಗೆ ನಿಮ್ಮ ಅಕೌಂಟಿಗೆ ಅದು ಸಿಕ್ಕಿಲ್ಲ ಅಂತ ಅರ್ಥ. ಇಲ್ಲಿ ಸಿಕ್ಕಿದೆ ಅಂದರೆ ಈ ರೀತಿ ನೋಡ್ಬೋದು, ಸೂಪರ್ ಕಾರ್ಡ್ ಮತ್ತು ಸೂಪರ್ ಪೇ ಇನ್ 3 ಅಂತ ಎರಡು ಆಪ್ಷನ್ಸ್ಗಳು ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಆ ಒಂದು ಸೂಪರ್ ಪೇ ಇನ್ 3 ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿಬಿಟ್ಟು ಆಕ್ಟಿವೇಟ್ ಮಾಡ್ಕೋಬೇಕು. ಸೂಪರ್ ಕಾರ್ಡ್ ಅಂತ ಮಾತ್ರ ಬರ್ತಾ ಇದ್ರೆ ನಿಮ್ಗೆ ಇನ್ನೂ ಆ ಒಂದು ಆಪ್ಷನ್ ಸಿಕ್ಕಿಲ್ಲ ಅಂತ ಅರ್ಥ. ಈ ರೀತಿ ಎರಡು ಆಪ್ಷನ್ಸ್ಗಳು ಬರಬೇಕು. ಸೂಪರ್ ಪೇ ಇನ್ 3 ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಆಕ್ಟಿವೇಟ್ ಮಾಡ್ಕೋಬೋದು. ಸುಲಭ ಅಂತ ಕೆಲವೊಂದಿಷ್ಟು ಸ್ಟೆಪ್ಗಳಿರುತ್ತೆ, ಇಲ್ಲಿ ನೋಡ್ಬೋದು. ಆಕ್ಟಿವೇಟ್ ಅಂತ ಆಪ್ಷನ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ. First part pay up front ಅಂದರೆ ನೀವು ಖರೀದಿ ಮಾಡ್ತಿರ್ಬೇಕಾದ್ರೆ ಒಂದು ಭಾಗನ ಕೊಡಬೇಕಾಗುತ್ತೆ. Second part in 60 days, third part in 90 days ಅಂತ ಮೂರು ಆಪ್ಷನ್ಸ್ಗಳು. No additional fee, no card required ಅಂತ ಬರ್ತಾ ಇದೆ. ಈ ರೀತಿ ಒಂದು ಸರ್ವಿಸ್ ಇದೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಆಕ್ಟಿವೇಟ್ ಅಂತ ಆಪ್ಷನ್ ಇದೆ, ನೀವು ಈಸಿಯಾಗಿ ಆಕ್ಟಿವೇಟ್ ಮಾಡ್ಕೋಬೋದು. ನಿಮಗೆ ಸಿಕ್ಕಿದೆ ಅಂದರೆ, ನನಗೂ ಕೂಡ ಇನ್ನೂ ಸಿಕ್ಕಿಲ್ಲ, ಅದಕ್ಕಾಗಿ ನನಗೆ ಸಂಪೂರ್ಣ ಅಂತ ಪ್ರೊಸೆಸ್ನ ನಾನು ಸದ್ಯ ನಂತರದಲ್ಲಿ ಹೇಳ್ತೀನಿ. ಇಲ್ಲಿ ಆಕ್ಟಿವೇಟ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಕೆಲವೊಂದಿಷ್ಟು ಸಿಂಪಲ್ ಅಂತ ಡೀಟೇಲ್ಸ್ನ ಹಾಕ್ಬಿಟ್ಟು ಅದನ್ನು ಆಕ್ಟಿವೇಟ್ ಮಾಡೋದಿರುತ್ತೆ. ಅದನ್ನು ನಾನು ಯೂಸ್ ಮಾಡೋದು ಹೇಗೆ ಅಂದರೆ, ನೀವು ಫ್ಲಿಪ್ಕಾರ್ಟನ್ನ ಏನು ಒಂದು ಪರ್ಚೇಸ್ ಮಾಡ್ತಾ ಇದ್ರೆ ಅದೇ ಸಮಯದಲ್ಲಿ ನೀವು ಏನು credit card, debit card, cash on delivery ಹಿಂಗೆಲ್ಲ ಆಪ್ಷನ್ಸ್ ತೋರಿಸ್ತಾ ಇರುತ್ತಲ್ಲ, ಅಲ್ಲೇ ಒಂದು Flipkart superpay in 3 ಅಂತ ಆಪ್ಷನ್ ಬರುತ್ತೆ. ನೀವು ಇದನ್ನು ಆಕ್ಟಿವೇಟ್ ಮಾಡಿದ ನಂತರದಲ್ಲಿ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಏನು ನೀವು ಮೂರು ಕಂತುಗಳಿದೆ ಅದರಲ್ಲಿ ಒಂದು ಕಂತನ್ನು ನೀವು ಪೇಮೆಂಟ್ ಮಾಡಿದರೆ ನಿಮ್ಮ ಆರ್ಡರ್ ಅನ್ನೋದು ಪ್ಲೇಸ್ ಆಗುತ್ತೆ. ನಂತರದಲ್ಲಿ 60 ದಿನದಲ್ಲಿ ಎರಡನೇ ಕಂತು, ನಂತರದಲ್ಲಿ 90 ದಿನದಲ್ಲಿ ಮೂರನೇ ಕಂತನ್ನು ನೀವು ಪಾವತಿ ಮಾಡೋದ್ರ ಮೂಲಕ ನೀವು ನಿಮ್ಮ ಒಂದು ಪೇಮೆಂಟ್ನ ಒಂದು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.